ಏ ಬಲ ಟೀಚರ್, ಬಲಗೈ ಟೀಚರ್, ಬಲಗೈ ರೀ. ಹೋಗ್ಲಿ.
ಅಮರೇಗೌಡ ಪೊಲೀಸ್ ಪಾಟೀಲ್ ಅವರಿಗೆ, ಈಗ ತಾನೇ ಆಗಮಿಸಿರ್ತಕ್ಕಂಥ ಅಮರೇಗೌಡ ಪೊಲೀಸ್ ಪಾಟೀಲ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಹಲೋ, ನಮ್ಮ ದೇಶ ಸ್ವಾತಂತ್ರ್ಯಗೊಳ್ಬೇಕಾದ್ರೆ ಅದಕ್ಕೆ ಅನೇಕ ವೀರರು ಮತ್ತು ವೀರಮಣಿಗಳ ಒಂದು ಅವರ ಒಂದು ಹೋರಾಟದ ಫಲವಾಗಿ ನಾವು ಇಂದು ಸ್ವಾತಂತ್ರ್ಯ ಸಿಕ್ಕಿದೆ. ಈಗ ಅವರ ಒಬ್ಬೊಬ್ಬರ ಪರಿಚಯವನ್ನು ಮಾಡಿಕೊಳ್ಳೋಣ.
ನನ್ನ ಹೆಸರು ಮಲ್ಲಿಕಾರ್ಜುನ್, ನಾನು ಪೊಲೀಸ್. ನನ್ನ ಹೆಸರು ಸೋಮನಾಥ, ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣ. ಮುಚ್ಚು ಬಾಯಿ ತಾಯಿ, ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಹೆಚ್ಚು ಸೊಕ್ಕೇನು ನಿನಗೆ? ಬದುಕುವ ಆಶೆ ನನಗಿಲ್ಲ, ಉಳಿಸುವ ಆಶೆ ನಿನಗಿಲ್ಲ. ಜೈ ಚೆನ್ನಮ್ಮ. ನನ್ನ ಹೆಸರು ಶ್ರೀರಾಮ, ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ
ಪಾತ್ರ ಅಂಬೇಡ್ಕರ್.
ನನ್ನ ಪಾತ್ರ ಬಿ.ಆರ್. ಅಂಬೇಡ್ಕರ್. ನನ್ನ ಹೆಸರು ಬಸವರಾಜ, ನಾನು ಸೈನಿಕ್. ನನ್ನ ಹೆಸರು ಮಣಿಕಂಠ, ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕೃಷ್ಣ. ನನ್ನ ಹೆಸರು ಶಿಲ್ಪ, ನಾನು ಅಕ್ಕಮಹಾದೇವಿ ಆಗಿದ್ದೇನೆ. ನನ್ನ ಹೆಸರು ಪ್ರಿಯಾಂಕಾ, ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಭಾರತಾಂಬೆ ಆಗಿದ್ದೇನೆ. ನನ್ನ ಹೆಸರು ಅಮೃತ, ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೆ. ನಾನು ಭಾರತಾಂಬೆ. ನನ್ನ ಹೆಸರು ರೇಣುಕಾ, ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ರಾಣಿ ಅಬ್ಬಕ್ಕ. ನನ್ನ ಹೆಸರು ಮನು, ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಕಿತ್ತೂರು ರಾಣಿ ಚೆನ್ನಮ್ಮ.
ನನ್ನ ಹೆಸರು ಕಾವೇರಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಲಕ್ಷ್ಮಿ. ಏನು ಕಪ್ಪ ಕೊಡಬೇಕಾ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ಒತ್ತೀರೆ ಬಿತ್ತೀರೆ, ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕಾ ನಿಮಗೆ? ಕೆಂಪು ಮುಖದ ಕೋತಿಗಳೇ, ಭಾರತ ಬಿಟ್ಟು ತೊಲಗಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
Very good.
ನನ್ನ ಹೆಸರು ಸುಮ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ರಾಧಿ. ನನ್ನ ಹೆಸರು ಸೃಷ್ಟಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೆ. ನನ್ನ ಪಾತ್ರ ಕಿತ್ತೂರು ರಾಣಿ ಚೆನ್ನಮ್ಮ. ನನ್ನ ಹೆಸರು ಗೌರಮ್ಮ. ನನ್ನ ಪಾತ್ರ ಚಾಮುಂಡಿ.
ನನ್ನ ಹೆಸರು ಬಸಮ್ಮ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ IPS.
ನನ್ನ ಹೆಸರು ಅಕ್ಷತಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ರಾಣಿ ಅಬ್ಬಕ್ಕ. ರಾಣಿ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ಮಾತನಾಡಿದ ಸಂಭಾಷಣೆ. ನೀವೆಂದಿಗೂ ಹೆದರಬೇಡಿ, ನಮ್ಮ ಸಂಪತ್ತನ್ನು ಆಳಲಾರಿರಿ, ನಮ್ಮ ಸಂಪತ್ತನ್ನು ಆಳಲಾರಿರಿ. ನಾನು ಆಳಲು ಬಿಡುವುದಿಲ್ಲ. ನಿಮ್ಮ ರುಂಡ ಚಂಡಗಳನ್ನು ಚಂಡಾಡಿ ನನ್ನ ಮಾಲೆಯಾಗಿ ಧರಿಸುತ್ತೇನೆ. ಜೈ ಸೋಮನಾಥ್. ನನ್ನ ಹೆಸರು ಉಮಾದೇವಿ. ನನ್ನ ಪಾತ್ರ ಒನಕೆ ಓಬವ್ವ.
ನನ್ನ ಹೆಸರು ನಾಗರತ್ನ. ನನ್ನ ಪಾತ್ರ ರಾಣಿ ಅಬ್ಬಕ್ಕ. ನನ್ನ ಹೆಸರು ನಿಖಿತಾ. ಕಿತ್ತೂರಾಣಿ ಚೆನ್ನಮ್ಮ.
ನನ್ನ ಹೆಸರು ಸುಮಾ. ನನ್ನ ಪಾತ್ರ ಅಕ್ಕ ಮಹಾದೇವಿ. ನನ್ನ ಹೆಸರು ಸೃಷ್ಟಿ. 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಸಾಲು ಮರದ ತಿಮ್ಮಕ್ಕ.
ನನ್ನ ಹೆಸರು ಕಂಟೆಮ್ಮ. ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. Mother
Mother Teresa.
ನನ್ನ ಹೆಸರು ದೊಡ್ಡಬಸಮ್ಮ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಕಣಿ ಹೇಳುವುದು.